ಇನ್ನು ಆಗಸ್ಟ್ ಐದರಿಂದ ಸಾರಿಗೆ ನೌಕರರು ಮುಷ್ಕರಕ್ಕೆ ಮುಂದಾಗ್ತಿದ್ದಾರೆ. ಹಾಗಾಗಿ ಬೇಕಾದಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಆಗಸ್ಟ್ ಐದರಿಂದ ಸಾರಿಗೆ ನೌಕರರ ಮುಷ್ಕರ. ಸೊ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮ. ಖಾಸಗಿ ಬಸ್, ಆಟೋ ಚಾಲಕರ ಜೊತೆ ಮೀಟಿಂಗ್. ದಕ್ಷಿಣ ಜಿಲ್ಲೆಯ ಅಧಿಕಾರಿಗಳಿಂದ ಈಗ ಕ್ರಮ ಕೈಗೊಳ್ಳಲಾಗ್ತಿದೆ. ಆರ್ ಟಿ ಒ ಮತ್ತು K S R T C ಅಧಿಕಾರಿಗಳಿಂದ ಮೀಟಿಂಗ್. ಜಿಲ್ಲಾ R T O Krishnegowda, K S R T C ಅಧಿಕಾರಿ ಹರಿಬಾಬು, K S R T C ಅಧಿಕಾರಿ ಹರಿಬಾಬು ನೇತೃತ್ವದಲ್ಲಿ ಸಭೆಯನ್ನ ನಡೆಸಲಾಗಿದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪರ್ಯಾಯ ವ್ಯವಸ್ಥೆ ಏನ್ ಮಾಡಬಹುದು ಅನ್ನೋದರ ಬಗ್ಗೆ ಇವತ್ತು ಮೀಟಿಂಗ್ ಅನ್ನ ಕರೆಯಲಾಯಿತು. ಆಟೋ ಚಾಲಕರಿಗೂ ಕೂಡ ಅಲ್ಲಿ ಒಂದಷ್ಟು ಸೂಚನೆಗಳನ್ನು ನೀಡಲಾಯಿತು. ಸೊ ಆಗಸ್ಟ್ ಐದರಿಂದ ಏನು ಸಾರಿಗೆ ನೌಕರರ ಮುಷ್ಕರ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುನ್ನೆಚ್ಚರಿಕೆ ಕ್ರಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಅಧಿಕಾರಿಗಳಿಂದ ಇವತ್ತು ಸಭೆ ಕರೆಯಲಾಗಿತ್ತು. ಸೊ ಖಾಸಗಿ ಬಸ್ ಹಾಗೂ ಆಟೋ ಚಾಲಕರ ಜೊತೆಗೆ ಮೀಟಿಂಗ್ ಅನ್ನ ಮಾಡಲಾಗಿದೆ. ಆರ್ ಟಿ ಒ ಮತ್ತು K S R T C ಅಧಿಕಾರಿಗಳಿಂದ ಮೀಟಿಂಗ್. ಸೊ ಜಿಲ್ಲಾ ಆರ್ ಟಿ ಒ ಕೃಷ್ಣಗೌಡ ಹಾಗೆ K S R T C ಅಧಿಕಾರಿ ಹರಿಬಾಬು ಇವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನ ನಡೆಸಲಾಗಿದೆ. ಪರ್ಯಾಯವಾಗಿ ಸಾರ್ವಜನಿಕರಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದ ಹಾಗೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ಹೇಗೆ ಆಟೋ ಚಾಲಕರಿಂದ ಖಾಸಗಿ ಬಸ್ನವರಿಂದ ಸಹಕಾರ ಬೇಕು, ಇದೆಲ್ಲವನ್ನು ಕೂಡ ವಿಸ್ತೃತವಾಗಿ ಅವರಿಗೆ ತಿಳಿಸಲಾಯಿತು. ಸೊ ಇದುವರೆಗೆ ಮಾಡಿರುವಂತಹ ಸಂಧಾನಗಳು ಇದೆಲ್ಲವೂ ಕೂಡ ವಿಫಲವಾಗಿದೆ. ಸಾರಿಗೆ ನೌಕರರು ಮುಷ್ಕರ ಮಾಡೇ ತೀರ್ತೀವಿ ಅಂತ ಈಗ ಮುಂದಾಗಿದ್ದಾರೆ. ಇನ್ನು ನಾಳೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆ ಇದೆ. ಜಂಟಿ ಕ್ರಿಯಾ ಸಮಿತಿಯ ಸ್ಪಷ್ಟ ನಿಲುವಿನ ಬಗ್ಗೆ ಚರ್ಚೆ. ಸೊ ಬೆಂಗಳೂರಿನ ಗಾಂಧಿನಗರದಲ್ಲಿರುವ ಎ I T U C ಕಚೇರಿಯಲ್ಲಿ ಸಭೆ ಇದೆ. ಸಿಎಂ ಸಭೆಯಲ್ಲಿ ಕೈಗೊಳ್ಳಬೇಕಾದ ನಿರ್ಧಾರದ ಬಗ್ಗೆ ಚರ್ಚೆ ಮಾಡಲಾಗುತ್ತೆ. ಸೊ ನಾಳೆ ಸಿಎಂ ಸಿದ್ದರಾಮಯ್ಯ ಸಭೆಯ ಮೇಲೆ ಬಂದ್ ಭವಿಷ್ಯ ನಿಂತಿದೆ ಈಗ. ಆದರೆ ಏನು ಪ್ಲಾನ್ ಬಿ ಬೇಕು ಅದೆಲ್ಲವನ್ನು ಕೂಡ ಈಗ ರೆಡಿ ಮಾಡಲಾಗ್ತಿದೆ. ಒಂದು ವೇಳೆ ಸಾರಿಗೆ ನೌಕರರ ಮುಷ್ಕರ ಆರಂಭ ಆಗಿದ್ದೇ ಆಗಲಿ, ಆದಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಈಗಾಗಲೇ ಖಾಸಗಿ ಬಸ್ ಮಾಲೀಕರ ಜೊತೆ ಕೂಡ ಮಾತುಕತೆ ಆಗ್ತಾ ಇದೆ. ಜಂಟಿ ಕ್ರಿಯಾ ಸಮಿತಿಯ ಸ್ಪಷ್ಟ ನಿಲುವಿನ ಬಗ್ಗೆ ಈಗ ಕುತೂಹಲ ಇದೆ. ಗಾಂಧಿನಗರದ A I T U C ಕಚೇರಿಯಲ್ಲಿ ನಡೆಯುವಂಥ ಸಭೆ, ಸಿಎಂ ಸಭೆಯಲ್ಲಿ ಕೈಗೊಳ್ಳಬೇಕಾದಂಥ ನಿರ್ಧಾರದ ಬಗ್ಗೆ ಚರ್ಚೆ ಮಾಡಲಾಗುತ್ತೆ. ಇನ್ನು ನಾಳೆ ಸಿಎಂ ಸಿದ್ದರಾಮಯ್ಯ ಅವರ ಸಭೆ ಮೇಲೆ ಬಂದ್ನ ಭವಿಷ್ಯ ನಿಂತಿದೆ.